ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತನ್ವಿ ಫ್ರೆಂಡ್ಸ್ಗೆಲ್ಲ ಜಾಮೂನ್ ಕೊಟ್ಟಾಗ ಅವಳ ಫ್ರೆಂಡ್ಸು ಮನೆಯಿಂದನೂ ಸ್ವೀಟ್ ತಂದಿದೆಯಲ್ಲ, ಅಲ್ಲಿ ಕಾಲೇಜಲ್ಲಿ ಎಲ್ರಿಗೂ ಸ್ವೀಟ್ ಹಂಚ್ತಿದ್ದಾರೆ ಅಂತಾಳೆ. ಏನು, ಕಾಲೇಜಲ್ಲೆಲ್ಲ ಸ್ವೀಟ್ ಹಂಚ್ತಿದ್ದಾರಾ ಅಂತಾಳೆ ತನ್ವಿ. ಹೌದು ಕಣೇ, ಕಾಲೇಜಲ್ಲೆಲ್ಲ ಕಾಜು ಬರ್ಫಿ ಹಂಚ್ತಿದ್ದಾರೆ ನೋಡಿಲಿ, ನನಗಿಷ್ಟ ಅಂತ ನಾನು ಎರಡು ತೊಗೊಂಡು ಬಂದೆ ಅಂತಾಳೆ ನೇಹ. ನೇಹ, ಸುಳ್ಳು ಹೇಳಬೇಡ ನೀನು, ನನ್ನ ಬರ್ತ್ಡೇಗೆ ಯಾರು ಸ್ವೀಟ್ ಹಂಚ್ತಾರೆ ಅಂತಾಳೆ ತನ್ವಿ. ನಾನು ಯಾಕೆ ಸುಳ್ಳು ಹೇಳಲಿ, ನಿಜ ಹೇಳ್ತಿದ್ದೀನಿ, ಸುಳ್ಳು ಹೇಳಿದರೆ ನನಗೇನು ಸಿಗುತ್ತೆ, ಬೇಕಿದ್ದರೆ ನೀನೇ ನೋಡಿಲಿ ಅಂತಾಳೆ ನೇಹ. ಆಗೆಲ್ಲರೂ ಮೇಲಿಂದ ಕೆಳಗಡೆ ನೋಡ್ತಾರೆ. ಅಲ್ಲಿ ಎಲ್ರಿಗೂ ಸ್ವೀಟನ್ನು ಹಂಚ್ತಾ ಇರ್ತಾರೆ. ಹ್ಯಾಪಿ ಬರ್ಡೇ ಅಂತ ಬಲೂನ್ನ ಹಾರಿ ಬಿಡ್ತಾರೆ. ಅದನ್ನು ನೋಡಿ ತನ್ವಿಗೆ ತುಂಬ ಖುಷಿಯಾಗುತ್ತೆ. ಹಾಗೆ ನೋಡ್ತಿರುವಾಗ ಒಂದು ಕಾರ್ ಬರುತ್ತೆ. ಆ ಕಾರಿಂದ ತಾಂಡವ್ ಇಳಿದು ನಿಂತ್ಕೋತಾನೆ. ಕಾಲೇಜನ್ನೇ ನೋಡ್ತಿರ್ತಾನೆ. ತನ್ವಿ ಅಪ್ಪಂಗೆ ಹಾಯ್ ಮಾಡ್ತಾಳೆ. ಹ್ಯಾಪಿ ಬರ್ಡೇ ತನ್ವಿ ಅಂತ ತಾಂಡವ್ ಅಲ್ಲಿಂದನೇ ಕೂಗ್ತಾನೆ. ತನ್ವಿ ಫ್ರೆಂಡ್ಸನ್ನೆಲ್ಲ ಅಲ್ಲೇ ಬಿಟ್ಟು ಓಡಿ ಓಡಿ ಅಪ್ಪನ ಹತ್ರ ಬರ್ತಾಳೆ. Tanvi wish you happy birthday ಅಂತ ಬೊಕ್ಕೆನ ಕೊಡ್ತಾನೆ ತಾಂಡವ್. Thank you ಪಪ್ಪ ಅಂತ ಬೊಕ್ಕೆನ ತಗೊಂಡು ಖುಷಿಯಿಂದ ನೋಡ್ತಾಳೆ ತನ್ವಿ. ಹ್ಯಾಪಿ ಬರ್ಡೇ ಪುಟ್ಟ ಅಂತಾನೆ ತಾಂಡವ್. ತನ್ವಿ ಅಪ್ಪನ ತಬ್ಕೋತಾಳೆ. ಫ್ರೆಂಡ್ಸ್ ಎಲ್ಲ ಅವಳನ್ನೇ ನೋಡ್ತಿರ್ತಾರೆ. ಹಾಗಾದರೆ ತಾಂಡವ್ ಮುಂದಿನ ಪ್ಲ್ಯಾನ್ ಏನಾಗಿರುತ್ತೆ? ತನ್ವಿಗೆ ಸರ್ಪ್ರೈಸ್ ಗಿಫ್ಟಾಗಿ ಫೋನನ್ನು ಕೊಡ್ತಾನ ಅಥವಾ ಬೇರೆ ಏನೆಲ್ಲ ಪ್ಲ್ಯಾನ್ ಮಾಡಿ ತನ್ವಿನ ತನ್ನ ಕಡೆಗೆ ಸೆಳ್ಕೋತಾನೆ? ಭಾಗ್ಯ ತರೋ ಗಿಫ್ಟನ್ನು ತನ್ವಿ ಇಷ್ಟಪಡೋದಿಲ್ವಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.